ಸಮಸ್ತ ವೀಕ್ಷಕ ಬಂಧುಗಳಿಗೆ ಸನಾತನಿ ಹಿಂದೂ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ಶಂತನು ರಾಜನು ಸತ್ಯವತಿಯ ತಂದೆಯ ಬಳಿ ತನ್ನ ಹಾಗೂ ತಮ್ಮ ಮಗಳ ವಿವಾಹ ಪ್ರಸ್ತಾವನೆ ಇಟ್ಟಾಗ ದಾಶರಾಜನು ಅದಕ್ಕೆ ಒಂದು ಕಾರಣವನ್ನು ನೀಡಿ ತಿರಸ್ಕರಿಸುತ್ತಾನೆ. ಅದೇ ಚಿಂತೆಯಲ್ಲಿ ಶಾಂತನು ರಾಜನು ಬಹಳ ನೊಂದುಕೊಂಡು ತನ್ನ ಯಾವ ಕರ್ತವ್ಯಗಳನ್ನು ಸರಿಯಾಗಿ ನಿಭಾಯಿಸದೆ ಯಾವಾಗಲೂ ಬೇಸರದಿಂದಿರುತ್ತಾನೆ. ಇದನ್ನು ಗಮನಿಸಿದ ದೇವವ್ರತನು ತಂದೆಯ ಬಳಿ ಬಂದು ತಂದೆಯ ಚಿಂತೆಗೆ ಕಾರಣವನ್ನು ಕೇಳ್ತಾನೆ. ಇಷ್ಟರವರೆಗೆ ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿದ್ದೆ. ಇವತ್ತು ಇದರ ಮುಂದಿನ ಭಾಗವನ್ನು ವಿವರಿಸುತ್ತಿದ್ದೇನೆ. ತಂದೆಯ ಚಿಂತೆಗೆ ಕಾರಣವನ್ನು ಕೇಳಿದ ದೇವವ್ರತನಿಗೆ ತನ್ನ ತಂದೆಯು ಹೀಗೆ ಉತ್ತರ ನೀಡ್ತಾನೆ. ಗಂಗಾಪುತ್ರ, ನೀನು ನನ್ನ ಒಬ್ಬನೇ ವಂಶೋದ್ಧಾರಕ. ನೀನು ಧನುರ್ವಿದ್ಯೆ ಯುದ್ಧಗಳಲ್ಲಿ ಬಹಳ ಪರಿಣಿತ. ನೀನು ಒಬ್ಬನೇ 100 ಪುತ್ರರಿಗೆ ಸಮ. ಅದಕ್ಕಾಗಿ ನಾನು ಮರುಮದುವೆಯಾಗಲು ಇಷ್ಟಪಡುವುದಿಲ್ಲ. ಒಂದು ವೇಳೆ ನಿನಗೆ ಅಪಮೃತ್ಯು ಒದಗಿದರೆ ನಮ್ಮ ಈ ಭರತವಂಶವು ಇಲ್ಲಿಗೆ ನಿಂತು ಹೋಗುತ್ತದೆ. ಒಬ್ಬನೇ ಮಗನಿದ್ದರೆ ಮಕ್ಕಳಿಲ್ಲದಿರುವುದಕ್ಕೆ ಸಮ ಎಂದು ಪೂರ್ವಜರು ಇದೇ ಕಾರಣದಿಂದ ಹೇಳಿದ್ದಾರೆ. ಪುತ್ರನಿಂದಲೇ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಆದರೆ ನಿನಗೆ ಏನಾದರೂ ಕೇಡುಂಟಾದರೆ ನನಗೆ ಯಾರು ದಿಕ್ಕು? ನೀನು ಒಂದು ವೇಳೆ ಸಮರದಲ್ಲಿ ಪ್ರಾಣತ್ಯಾಗ ಮಾಡುವಂತಹ ಪರಿಸ್ಥಿತಿ ಬಂದರೆ ಭರತವಂಶದ ಗತಿ ಏನು? ಇದೇ ನನ್ನ ಚಿಂತೆ. ಈ ನನ್ನ ಕೆಟ್ಟ ಚಿಂತೆಗೆ ಪರಿಹಾರ ಏನೂ ತೋಚುತ್ತಿಲ್ಲ ಎಂದು ಬಹಳ ದುಃಖದಿಂದ ಮಗನಲ್ಲಿ ಹೇಳಿ ತನ್ನ ವಿಶ್ರಾಂತಿ ಪಡೆಯುವ ಕೋಣೆಗೆ ತೆರಳಿದನು. ದೇವವ್ರತನು ತನ್ನ ತಂದೆಯ ಮಾತುಗಳನ್ನೇ ಯೋಚಿಸುತ್ತಾ ಬಹಳ ಸಮಯ ಕಳೆದನು. ಆದರೆ ಏನೊಂದೂ ಮನಸ್ಸಿಗೆ ಹೊಳೆಯಲಿಲ್ಲ. ನಂತರ ಏನೋ ನೆನಪು ಮಾಡಿಕೊಂಡು ತಂದೆಯ ವೃದ್ಧ ಹಿತಚಿಂತಕರ ಬಳಿ ಬಂದು ತಂದೆಯ ಚಿಂತೆಗೆ ಸರಿಯಾದ ಕಾರಣವನ್ನು ತಿಳಿದುಕೊಂಡನು. ತನ್ನ ತಂದೆಯ ಇಷ್ಟವನ್ನು ತಿಳಿದುಕೊಂಡು ಅದನ್ನು ಪೂರೈಸಬೇಕೆಂದು ಕೆಲ ವೃದ್ಧ ಕ್ಷತ್ರಿಯರೊಡನೆ ದಾಶರಾಜನ ಬಳಿ ಬಂದು ತನ್ನ ತಂದೆಗೆ ವಧುವನ್ನು ಪ್ರಾರ್ಥಿಸಿದನು. ಆಗ ದಾಶರಾಜನು ಹೀಗೆಂದನು: ದೇವವ್ರತ, ನೀನು ಮಹಾಶೂರ. ನಿನ್ನ ಧನುರ್ವಿದ್ಯೆಗೆ ಸಮಾನನಾದವರು ಯಾರೂ ಇಲ್ಲ. ಇನ್ನು ಮುಂದೆ ನೀನೇ ಈ ಭರತವಂಶದ ರಾಜ. ಆದರೆ ನನಗೆ ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ರಾಜನಾಗಬೇಕೆಂಬ ಆಸೆ ಹೀಗೆಂದನು. ಆಗ ದೇವವ್ರತನು ತನ್ನ ತಂದೆಗೋಸ್ಕರ ಸಿಂಹಾಸನವನ್ನು ಬಿಟ್ಟುಕೊಡಲು ನಿಶ್ಚಯಿಸಿ, ದಾಶರಾಜನೇ, ನನ್ನ ಪ್ರತಿಜ್ಞೆಯನ್ನು ಕೇಳು. ನಿನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೇ ಮುಂದೆ ನಮ್ಮೆಲ್ಲರ ಅರಸು. ನನಗೆ ಈ ಭರತವಂಶದ ಸಿಂಹಾಸನದಲ್ಲಿ ಆಸಕ್ತಿ ಇಲ್ಲ ಎಂದನು.
ಆಗ ದಾಶರಾಜನು, ಯುವರಾಜ ದೇವವ್ರತ, ನೀನು ಈಗ ಪ್ರತಿಜ್ಞೆ ಮಾಡಿದೆ, ನಾನದನ್ನು ನಂಬುತ್ತೇನೆ. ಆದರೆ ಮುಂದೆ ನಿನ್ನ ಮಕ್ಕಳು ಸಿಂಹಾಸನಕ್ಕಾಗಿ ನಿನ್ನ ಪ್ರತಿಜ್ಞೆಯನ್ನು ಮುರಿಯುವ ಸಾಹಸವನ್ನು ಮಾಡುತ್ತಾರೆ. ಆ ಸಮಯವನ್ನು ಯೋಚಿಸು ಎನ್ನುತ್ತಾನೆ. ಆಗ ಭೀಷ್ಮನು ಕೆಲಕಾಲ ಮೌನವಾಗಿದ್ದು ನಂತರ, ಸತ್ಯವಂತನೇ, ನನ್ನ ಈ ಪ್ರತಿಜ್ಞೆಯನ್ನು ಕೇಳು. ಈ ಹಿಂದೆ ಯಾರೂ ಇಂತಹ ಪ್ರತಿಜ್ಞೆಯನ್ನು ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ. ಇಂದಿನಿಂದ ನನ್ನ ಆಯುಷ್ಯ ಇರುವವರೆಗೂ ನಾನು ಬ್ರಹ್ಮಚರ್ಯವನ್ನು ಪಾಲಿಸಿಕೊಂಡು ಬರುತ್ತೇನೆ. ನನಗೆ ಮಕ್ಕಳಿಲ್ಲದಿದ್ದರೂ ಸ್ವರ್ಗ ದೊರೆಯುತ್ತದೆ ಎಂದನು. ಈ ಮಾತನ್ನು ಕೇಳಿ ದಾಶರಾಜನಿಗೆ ಆಶ್ಚರ್ಯವಾಯಿತು, ಹಾಗೆ ಪರಮಾನಂದವೂ ಆಯಿತು. ಈ ರೀತಿ ನಿಸ್ವಾರ್ಥದ ಪ್ರತಿಜ್ಞೆ ಮಾಡಿದ್ದರಿಂದಲೇ ದೇವವ್ರತನು ಭೀಷ್ಮ ಎಂದು ಬಿರುದು ಪಡೆದನು. ನಂತರ ಭೀಷ್ಮನು ಸತ್ಯವತಿಗೆ ನಮಸ್ಕರಿಸಿ ಆಕೆಯನ್ನು ರಥದಲ್ಲಿ ತನ್ನ ಪಟ್ಟಣಕ್ಕೆ ಕರೆತಂದನು. ಅಲ್ಲಿ ತನ್ನ ತಂದೆಗೆ ನಡೆದ ವಿಷಯವನ್ನೆಲ್ಲ ವಿವರಿಸಿದನು. ರಾಜನು ಮಗನ ಪ್ರತಿಜ್ಞೆಯನ್ನು ಕೇಳಿ ಆನಂದ ಬಾಷ್ಪದಿಂದ ಮಗನನ್ನು ಅಪ್ಪಿಕೊಂಡು ಒಂದು ವರವನ್ನು ಕೊಟ್ಟನು. ಮಗನೇ, ನಿನ್ನ ಈ ಸರ್ವತ್ಯಾಗಕ್ಕೆ ನಾನು ಮೆಚ್ಚಿದ್ದೇನೆ. ನಿನಗೆ ಇಚ್ಛಾಮರಣಿಯಾಗುವಂತೆ ವರವನ್ನು ನೀಡುತ್ತಿದ್ದೇನೆ. ನಿನ್ನ ಅನುಮತಿಯನ್ನು ನೀಡದೆ ಮೃತ್ಯುವು ನಿನ್ನನ್ನು ಆವರಿಸಲು ಸಾಧ್ಯವಿಲ್ಲ ಎಂದನು. ಶಂತನು ಹಾಗೂ ಸತ್ಯವತಿಯ ವಿವಾಹವನ್ನು ಬಹಳ ವಿಜೃಂಭಣೆಯಿಂದ ನಡೆಯಿತು. ತದನಂತರ ಅವರಿಗೆ ಚಿತ್ರಾಂಗದ ಹಾಗೂ ವಿಚಿತ್ರವೀರ್ಯ ಎಂಬ ಇಬ್ಬರು ಪುತ್ರರು ಜನಿಸಿದರು. ಚಿಕ್ಕ ಮಗ ವಿಚಿತ್ರವೀರ್ಯನು ಚಿಕ್ಕವನಿದ್ದಾಗಲೇ ಶಾಂತನು ರಾಜನು ಮರಣ ಹೊಂದಿದ್ದನು. ನಂತರ ಸತ್ಯವತಿಯ ಅಪ್ಪಣೆಯಂತೆ ಭೀಷ್ಮನು ಚಿತ್ರಾಂಗದನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿದನು. ಚಿತ್ರಾಂಗದನು ಬಹಳ ಪರಾಕ್ರಮಿಯಾಗಿದ್ದನು. ಸಮಸ್ತ ರಾಜರುಗಳನ್ನು ಸೋಲಿಸಿ ಹಲವು ರಾಜ್ಯಗಳನ್ನು ಗೆದ್ದನು. ಇದನ್ನು ಸಹಿಸದ ಗಂಧರ್ವ ರಾಜ್ಯದ ಚಿತ್ರಾಂಗದನೆಂಬ ಹೆಸರಿನ ರಾಜನು ಅನಾವಶ್ಯಕವಾಗಿ ತನ್ನ ಹೆಸರನ್ನು ನೀನು ಹೇಗೆ ಇಟ್ಟುಕೊಂಡಿದ್ದಿ, ಆ ಹೆಸರಿಗೆ ನೀನು ಯೋಗ್ಯನಲ್ಲ ಎಂದು ಕಾಲೆಳೆದು ಯುದ್ಧವನ್ನು ಪ್ರಾರಂಭಿಸಿದನು. ಸುಮಾರು 3 ವರ್ಷಗಳ ಕಾಲ ಯುದ್ಧ ನಡೆಯಿತು. ಹಾಗೆ ಕುರುರಾಜನನ್ನು ಗಂಧರ್ವರಾಜನು ಮಾಯಾ ಯುದ್ಧ ಮಾಡಿ ಸಂಹರಿಸಿದನು. ಸತ್ಯವತಿಗೆ ದಿಕ್ಕೇ ತೋಚದಂತಾಯಿತು. ಆಗ ಭೀಷ್ಮನು ಚಿತ್ರಾಂಗದನ ಉತ್ತರ ಕ್ರಿಯೆಯನ್ನು ಮಾಡಿ ಬಾಲಕನಾದ ವಿಚಿತ್ರವೀರ್ಯನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ತನ್ನ ಸಲಹೆಯಂತೆ ರಾಜ್ಯವಾಳಲು ತಿಳಿಸಿದನು. ರಾಜ್ಯಭಾರದ ವಿಷಯದಲ್ಲಿ ಭೀಷ್ಮನಿಗೆ ಇಷ್ಟವಿಲ್ಲದಿದ್ದರೂ ತನ್ನ ಚಿಕ್ಕಮ್ಮನ ಆಜ್ಞೆಯಂತೆ ರಾಜ್ಯಭಾರವನ್ನು ನಡೆಸಲೇಬೇಕಿತ್ತು. ಹೀಗೆ ವರುಷಗಳು ಉರುಳಿದವು. ವಿಚಿತ್ರವೀರ್ಯನು ಮದುವೆಯ ವಯಸ್ಸಿಗೆ ಬಂದಾಗ ಭೀಷ್ಮನು ಆತನಿಗೆ ಮದುವೆ ಮಾಡಲು ನಿರ್ಧರಿಸಿದನು.
ಅದೇ ಸಮಯದಲ್ಲಿ ಕಾಶಿರಾಜನ ಮೂರು ಹೆಣ್ಣು ಮಕ್ಕಳಿಗೆ ಸ್ವಯಂವರ ಏರ್ಪಡಿಸಿರುವುದು ತಿಳಿದು ಬಂದಿತು. ಈ ವಿಷಯವನ್ನು ಸತ್ಯವತಿಯ ಬಳಿ ಚರ್ಚಿಸಿ ಒಬ್ಬನೇ ರಥದಲ್ಲಿ ವಾರಣಾಸಿಗೆ ಹೊರಟನು. ಆದರೆ ಅಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಚೆನ್ನಾಗಿ ಸಿಂಗರಿಸಿಕೊಂಡು ರಾಜರುಗಳು ಬಂದಿದ್ದರು. ಮೂವರು ರಾಜಕುಮಾರಿಯರಲ್ಲಿ ಒಬ್ಬರಾದರೂ ದೊರೆಯಬಹುದು ಎಂದು ಆಸೆಯಿಂದ ಕಾಯುತ್ತಿದ್ದರು. ಅಂಬೆ, ಅಂಬಿಕೆ ಹಾಗೂ ಅಂಬಾಲಿಕೆ ಎಂಬ ಈ ಮೂರು ಕಾಶಿರಾಜನ ಮಕ್ಕಳು ಮಾಲೆ ಹಿಡಿದು ರಾಜರ ಮುಂದೆ ಬರುತ್ತಿದ್ದರು. ರಾಜರು ತಮ್ಮ ತಮ್ಮ ಪರಿಚಯ ಮಾಡಿಕೊಡುತ್ತಿದ್ದರು. ಆಗ ಅಲ್ಲಿಗೆ ಬಂದಿಳಿದ ಭೀಷ್ಮನನ್ನು ನೋಡಿ ಉಳಿದ ರಾಜರುಗಳು ಹೀಗೆ ಹೀಯಾಳಿಸಿದರು: ಈ ವೃದ್ಧ ಭೀಷ್ಮನು ಇಲ್ಲಿಗೇಕೆ ಬಂದಿದ್ದಾನೆ? ಈತನು ಮದುವೆಯಾಗುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದನಲ್ಲವೇ? ಈತನ ಹೆಸರಾದ ಭೀಷ್ಮ ಎನ್ನುವ ಪದಕ್ಕೆ ಅವಮಾನ ಮಾಡಿದ್ದಾನೆ. ಈ ಸುಂದರ ರಾಜಕುಮಾರಿಯರು ಈತನನ್ನು ವಿವಾಹವಾಗುತ್ತಾರೆಯೇ ಎಂದು ಒಬ್ಬರಿಗೊಬ್ಬರು ನಗುತ್ತಾ ಟೀಕಿಸುತ್ತಿದ್ದರು. ಆಗ ಭೀಷ್ಮನು, ನಾನು ನನ್ನ ವಿವಾಹದ ಕುರಿತು ಇಲ್ಲಿಗೆ ಬರಲಿಲ್ಲ. ತನ್ನ ಸಹೋದರನಾದ ವಿಚಿತ್ರ ವೀರ್ಯನ ವಿವಾಹಕ್ಕೆ ವಧುವನ್ನು ಅರಸಿಕೊಂಡು ಬಂದಿದ್ದೇನೆ ಎಂದನು. ಹಾಗೆ ಈ ಮೂವರು ರಾಜಕುಮಾರಿಯರಲ್ಲಿ ನೀವು ಭರತವಂಶದ ರಾಜನನ್ನು ವಿವಾಹವಾಗಲೇಬೇಕು. ಈಗಿಂದಾಗಲೇ ರಥವನ್ನು ಹತ್ತಿ ಎಂದನು. ಆತನ ಮಾತನ್ನು ಕೇಳಿದ ರಾಜಕುಮಾರಿಯರು ರಥವನ್ನು ಹೆದರುತ್ತಲೇ ಹತ್ತಿದರು. ಆಗ ಭೀಷ್ಮನು ಅಲ್ಲಿ ಸೇರಿದ್ದ ರಾಜರನ್ನು ಉದ್ದೇಶಿಸಿ ಹೀಗೆಂದನು: ವರನನ್ನು ಆಹ್ವಾನಿಸಿ ಕನ್ಯೆಯನ್ನು ವಿಧಿವತ್ತಾಗಿ ದಾನ ಕೊಡುವುದು ಬ್ರಾಹ್ಮ ವಿವಾಹ. ಎರಡು ಹಸುಗಳನ್ನು ಕನ್ಯಾಶುಲ್ಕವಾಗಿ ಪಡೆದು ಕನ್ಯಾದಾನ ಮಾಡುವುದು ಆರ್ಷ ವಿವಾಹ. ನಿಶ್ಚಿತವಾದ ಧನವನ್ನು ಸ್ವೀಕರಿಸಿ ಕನ್ಯಾದಾನ ಮಾಡುವುದು ಆಸುರ ವಿವಾಹ. ಕನ್ಯೆಯನ್ನು ಬಲಾತ್ಕಾರವಾಗಿ ಎಳೆದುಕೊಂಡು ಹೋಗಿ ವಿವಾಹವಾಗುವುದು ರಾಕ್ಷಸ ವಿವಾಹ. ಕನ್ಯಾವರರು ಪರಸ್ಪರ ಒಪ್ಪಿ ಮದುವೆಯಾಗುವುದು ಗಾಂಧರ್ವ ವಿವಾಹ. ಅಚೇತನಳಾದ ಕನ್ಯೆಯನ್ನು ಬಲವಂತವಾಗಿ ಮದುವೆಯಾಗುವುದು ಪೈಶಾಚ ವಿವಾಹ. ಕನ್ಯೆಯ ತಾಯಿ ತಂದೆಗಳು ಒಪ್ಪಿದ ವರನಿಗೆ ಮಗಳನ್ನು ಕೊಡುವುದು ಪ್ರಜಾಪತ್ಯ ವಿವಾಹ. ಪಾರಿತೋಷಕವಾಗಿ ಕನ್ಯೆಯನ್ನು ಕೊಡುವುದು ದೈವ ವಿವಾಹ. ನಾನು ಈಗ ಈ ಮೂವರು ಕನ್ಯೆಯರನ್ನು ಬಲಾತ್ಕಾರವಾಗಿ ಸೆಳೆದೊಯ್ಯುತ್ತಿದ್ದೇನೆ. ನಿಮ್ಮಲ್ಲಿ ಯಾರಾದರೂ ನನ್ನನ್ನು ಸೋಲಿಸಿ ಈ ಕನ್ಯೆಯರನ್ನು ಹಿಂದಕ್ಕೆ ಪಡೆಯಬಹುದು ಎಂದನು.
ಹೀಗೆ ಹೇಳಿದ್ದೇ ತಡ, ರಾಜರುಗಳು ಕೋಪದಿಂದ ಆಭರಣಗಳನ್ನು ಬಿಸಾಕಿ ಕವಚ ಹಾಗೂ ಆಯುಧಗಳನ್ನು ಹಿಡಿದು ಭೀಷ್ಮನ ರಥವನ್ನು ಹಿಂಬಾಲಿಸಿದರು. ಆದರೆ ಭೀಷ್ಮನು ರಾಜರುಗಳ ಬಾಣವನ್ನು ಕತ್ತರಿಸಿ ತನ್ನ ನೂರಾರು ಬಾಣಗಳನ್ನು ರಾಜರಿಗೆ ಬಿಟ್ಟನು. ರಾಜರ ಧನಸ್ಸು, ಕುದುರೆಗಳು, ಕವಚಗಳೆಲ್ಲವೂ ಧ್ವಂಸವಾದವು. ನೂರಾರು ರಾಜಕುಮಾರರು ಮಡಿದರು. ಅಲ್ಲಿದ್ದ ಉಳಿದ ರಾಜಕುಮಾರರು ಭೀಷ್ಮನನ್ನು ಪ್ರಶಂಸಿಸಿ ಹಿಂದಕ್ಕೆ ಓಡಿದರು. ಆದರೆ ಶಾಲ್ವನೆಂಬ ರಾಜನು ಈ 3 ರಾಜಕುಮಾರಿಯರಲ್ಲಿ ಅಂಬೆಯನ್ನು ಪ್ರೇಮಿಸಿದ್ದನು. ಅವನು ತನ್ನ ಪರಾಕ್ರಮವನ್ನು ಭೀಷ್ಮನಿಗೆ ತೋರಿಸಬೇಕೆಂದು ಯುದ್ಧಕ್ಕೆ ಕರೆದು ಧನುಷ್ಟೇಂಕಾರ ಮಾಡಿದನು. ಭೀಷ್ಮನಿಗೆ ಇದನ್ನು ನೋಡಿ ಕೋಪ ಬಂತು. ಆತನು ಸಿಂಹನಾದ ಮಾಡಿದನು. ಭೀಷ್ಮ ಹಾಗೂ ಶಾಲ್ವರಿಗೆ ಘೋರ ಯುದ್ಧವಾಯಿತು. ಶಾಲ್ವನು ಸಾವಿರಾರು ಬಾಣಗಳನ್ನು ಬಿಟ್ಟು ಭೀಷ್ಮನನ್ನು ಮುಚ್ಚಿದನು. ರಾಜರುಗಳೆಲ್ಲ ಶಾಲ್ವನನ್ನು ಜಯಕಾರ ಮಾಡಿದರು. ಆಗ ಭೀಷ್ಮನಿಗೆ ಕೋಪ ಮುಗಿಲು ಮುಟ್ಟಿತು. ಸಾರಥಿಗೆ ರಥವನ್ನು ಶಾಲ್ವನ ಬಳಿ ತಿರುಗಿಸುವಂತೆ ಹೇಳಿ ವರುಣಾಸ್ತ್ರವನ್ನು ಪ್ರಯೋಗಿಸಿದನು. ಶಾಲ್ವನ ಕುದುರೆಗಳು ಅಲ್ಲೋಲ ಕಲ್ಲೋಲವಾದವು. ಶಾಲ್ವನು ಬಿಡುತ್ತಿದ್ದ ಬಾಣಗಳನ್ನು ತಡೆದು ದಿವ್ಯಾಸ್ತ್ರದಿಂದ ಶಾಲ್ವನ ಸಾರಥಿಯನ್ನು ಕೊಂದನು. ನಂತರ ಐಂದ್ರಾಸ್ತ್ರ ಬಿಟ್ಟು ಶಾಲ್ವನ ರಥದ 4 ಕುದುರೆಗಳನ್ನು ಸಂಹರಿಸಿ ದಿಗ್ಭ್ರಾಂತನಾಗಿ ನಿಂತಿದ್ದ ಶಾಲ್ವನನ್ನು ಕೊಲ್ಲದೆ ತನ್ನ ರಥವನ್ನು ರಾಜಧಾನಿಯ ಕಡೆಗೆ ತಿರುಗಿಸಿದನು. ವೀಕ್ಷಕರೇ, ಮುಂದೆ ವಿಚಿತ್ರ ವೀರ್ಯನಿಗೆ ಈ 3 ರಾಜಕುಮಾರಿಯ ಜೊತೆ ವಿವಾಹವಾಗುವುದೇ? ಹಾಗೆ ಅವನಿಗೆ ಪುತ್ರಭಾಗ್ಯ ದೊರೆಯುವುದೇ? ಇದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೇನೆ. ಹಾಗೆ ಇವತ್ತಿನ ಈ ಮಹಾಭಾರತದ ಒಂದು ಸಣ್ಣ ತುಣುಕು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.